ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಭಂಡಾರಿ ಹುಡುಗ. ಏನಪ್ಪ ವಿಶೇಷತೆ ಅಂದರೆ, ದಿನ ದಿನ ಏನು ಕೆಲಸ ಇರುತ್ತೆ ಹೇಳ್ರಿ, ಅದೇ ಕೆಲಸ. ಏನಪ್ಪ ಅಂದರೆ ಹೋಗಿ ತೋಟಕ್ಕೆ ನೀರು ಬಿಡೋದು, ಪೈಪ್ಲೈನ್ ಮಾಡೋದು, ಅದೇ ಕೆಲಸ. ನಮ್ಮ ಹಣೆ ಬರನೇ ಸರಿ ಇಲ್ಲ, ಏನು ಮಾಡೋಣ ಗುರು, ಏನು ಹೇಳೋಣ ಹೇಳ್ರಿ. ಇದಕ್ಕೆಲ್ಲ ರೈತರ ಕೆಲಸ ಆರಾಮು ಅಂತಾರೆ, ಏನು ಶಂಟನೂ ಆರಾಮಿಲ್ಲ. ಎಲ್ಲ ಕೆಲಸಗಳೇ ಕೆಲಸ ಕೆಲಸ ಕೆಲಸ. ಒಂದು ಪೈಪಿಗೆ ಸಿಕ್ಕಾಪಟ್ಟೆ ರೇಟ್ ಮಾಡಿದ್ರೆ ಇನ್ನು ಎಲ್ಲಿಂದ ಪೈಪ್ ತರೋಣ, ಎಲ್ಲಿಂದ ದುಡ್ಡು ತರೋಣ? ಸರ್ಕಾರದ ಸೂಳ ಮಕ್ಕಳು ಸಾಯ್ತಾರೆ ಹಾಗೆ. ಎಲ್ಲದರ ಮೇಲೆ ಜಿ ಎಸ್ ಟಿ ಬಿಲ್ಲು ಅಂತ ಹೇಳಿ ಮಕ್ಕಳೇ ದುಡ್ಡು ಮಾಡ್ತಾಯಿದ್ದಾರೆ. ನಾವು ರೈತರೇ ತೋಟಕ್ಕೆ ನೀರು ಬಿಟ್ಕಂತ, ತೋಟಕ್ಕೆ ಕೊಳೆ ರೋಗ ಹಚ್ಚಿಸ್ಕಂತ, ಅದು ಇದು ಬೆಳೆ ಮಾಡ್ಕಂತ, ಸಾಲ ಗೀಲ ಮಾಡ್ಕಂತ ಚಪ್ಪಗಿದ್ದೀವಿ. ಏನು ಮಾಡೋಣ ಹೇಳ್ರಿ. ನಮ್ಮ ಸಿದ್ದಮುಲ್ಲ ಇದಾನಲ್ಲ, ಗಾಂಡು ಸೂಳೆ ಮಗ. ಏನಪ್ಪ ವಿಶೇಷತೆ ಅಂದರೆ, ಮೇಲ್ಗಡೆ ತೋಟಕ್ಕೆ ಪೈಪ್ ಹೊಡೆದೋಗಿತ್ತು, ದೊಡ್ಡ ಪೈಪು. ಆ ಪೈಪ್ ಹಾಕೋಣಂತ ಬಂದಿದ್ದೆ. ಕೆಳಗಡೆ ಕವರಲ್ಲಿದೆ ಪೈಪೆಲ್ಲ, ಅದು ಕಾಣಿಸ್ತಾ ಇಲ್ಲ ನೋಡಿ. ಇದೇ ನಮ್ಮ ತೋಟ ಹಿಂಗಾಗಿದೆ ನೋಡಿರಿ. ಇದು ನಾನು ನಮ್ಮ ಚಿಕ್ಕಪ್ಪ ಕೆಲ್ಸಕ್ಕೆ ಹೋಗ್ತಾ ಇರೋ ವಿಡಿಯೋ. ಹಾಗೆ ಲೈಟಾಗಿ ತಕ್ಕೊಂಡೆ. ಇದು ಶುಂಠಿ ಹರಡೋದಕ್ಕೆ ಒಂದೊಂದು ಗುಡ್ಡೆ ಹಿಂಗೆ ಮಾಡಿರ್ತಾರೆ. ಒಂದು ಗುಡ್ಡೆಗೆ ಮುನ್ನೂರೈವತ್ತು ರೂಪಾಯಿ ಕೊಡ್ತಾರೆ. ನಮಗಂತೂ ಮುಕ್ಳರಿ ಲಾಸು, ಅವರಿಗಂತೂ ಮುಕ್ಳರಿ ದುಡ್ಡು. ಇಲ್ಲಿ ಕಾಣಿಸ್ತಾ ಇರೋದು ನಮ್ಮನೆ ನಾಯಿ, ಅದಕ್ಕೆ ಅದೇ ಮಲಗೋದು ಚಿಂತೆ, ಅದು ಬಿಟ್ಟು ಬೇರೆ ಚಿಂತೆ ಇಲ್ಲ. ಟಾಟಾ ಬಾಯ್ ಬಾಯ್.